ಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ. ವೇದವನೋದಿದ ಬ್ರಹ್ಮನ ಶಿರಹೋಳಾಯಿತು, ನಾದವ ಮಾಡಿದ ರಾವಣ ಅರಾಯಾಷಾಯಿತು. ಅದು ಕಾರಣ ವೇದಪ್ರಿಯನೆಲ್ಲ ನಾದಪ್ರಿಯನೆಲ್ಲ ಭಕ್ತಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರು ಜಗತ್ತಿನ ಸಂತರನ್ನ ಮಹತ್ತರನ್ನು ದಾರ್ಶನಿಕರನ್ನು ಸ್ಮರಿಸುತ್ತಾ ಇವತ್ತು ಗಜೇಂದ್ರಗಡ ಮಹಾನಗರದಲ್ಲಿ ಗಾನಕೋಗಿಲೆ ಸೀಸನ್ ಪ್ರಾರಂಭವಾಗಿದೆ. ವಿಶೇಷವಾದ ಕಾರ್ಯಕ್ರಮ ಈ ನಾಡಿನೊಳಗೆ ಹಿಂದೆಂದೂ ಆಗದಂಥದ್ದು ವಿಶೇಷವಾದ ಸಂಗೀತ ಕಾರ್ಯಕ್ರಮ. ಅನೇಕ ಉದ್ದಾಮ ಸಂಗೀತಗಾರರು, ಸಾಹಿತಿಗಳು, ವಿಶೇಷವಾದಂಥ ಗಾನಕೋಗಿಲು ಬರ್ತಾ ಇದ್ದಾರೆ. ಅದಕ್ಕೆ ನಾಳೆ ಗಜೇಂದ್ರಗಡ ಭಾಗದ ಎಲ್ಲ ಸಮಸ್ತ ಜನಗಳು ಇದಕ್ಕೆ ವಿಶೇಷವಾದ ಆಸಕ್ತಿ ವಹಿಸಿ ಎಲ್ಲ ತಪ್ಪದೆ ಕಾರ್ಯಕ್ರಮ 29ನೇ ತಾರೀಕು ಬರಲೇಬೇಕು. ಕ್ರಾಂತಿ ಸೂರ್ಯ ಜೈ ಭೀಮ. ಯಾಕಂದ್ರೆ ನಮ್ಮ ದೇಶದ ಸಂವಿಧಾನ ಬರೆದಂಥವ್ರು ಅಂಬೇಡ್ಕರ್ ಅವರು. ಅವ್ರ ಬಗ್ಗೆ ವಿಶೇಷವಾದಂಥ ಆಸಕ್ತಿ ವಹಿಸಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲ ನಮ್ಮವರ ಅಂಬೇಡ್ಕರ ನಮ್ಮ ಸಂವಿಧಾನ ಬರೆದಿದ್ರೆ ನಮ್ಮ ಜಗತ್ತು ನಾವು ಬದುಕಕ್ಕೆ ಹಾಕಿದ್ದೇ ಇಲ್ಲ. ಜಗತ್ತಿನೊಳಗೆ ಅಂಬೇಡ್ಕರ್ ಅವ್ರನ್ನ ಜಗತ್ತ ಕೊಂಡಾಡ್ತೀವಿ ಇವತ್ತು. ಅಂಥ ಶ್ರೇಷ್ಠವಂತ ವ್ಯಕ್ತಿ. ಮೊನ್ನೆ ನಮ್ಮ ರಷ್ಯಾದ ಮನುಷ್ಯರೇನು ಬುಟ್ ಬುಟ್ಟ ಜೈ ಭೀಮ.
ಅಧ್ಯಕ್ಷ.
ಅದಕ್ಕೆ ಜಗತ್ತಿನೊಳಗೆ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ನಮ್ಮ ದೇಶದ್ದು. 12ನೇ ಶತಮಾನದ ಮೊಟ್ಟ ಮೊದಲ ಸಂವಿಧಾನ ಬರೆದವರು ಬಸವಣ್ಣ ಮಾಡಿದ ಸಂವಿಧಾನ. ಅದನ್ನು ನಮ್ಮ ಅಂಬೇಡ್ಕರ್ ಅವರು ಬಹಳ ವ್ಯವಸ್ಥಿತವಾಗಿ ಇಡೀ ಜಗತ್ತಿಗೆ ಮಾದರಿಯಾಗಿ ಬರೆದಂಥ ಸಂವಿಧಾನ. ಅದಕ್ಕೆ ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಅಂತಕ್ಕಂಥ ಅದ್ಧೂರಿ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ, ಉತ್ತರ ಕರ್ನಾಟಕದ ಅದ್ಧೂರಿ ಗಾಯನ ಸ್ಪರ್ಧೆ. ಇದಕ್ಕೆ ಅನೇಕ ಸ್ಪರ್ಧಾಳುಗಳು ಬಹಳ ಜನ ಬರ್ತಾರೆ. ಅನೇಕ ಸಂಗೀತಗಾರರು, ಕಲಾಕಾರರು, ಅನೇಕ ಮಠಾಧೀಶರು, ದೊಡ್ಡ ಕಾರ್ಯಕ್ರಮ ನಡೀತದೆ. ಅದಕ್ಕೆ ಕಾರ್ಯಕ್ರಮಕ್ಕೆ ಗಜೇಂದ್ರ ನಗರದ ಸುತ್ತ ಗ್ರಾಮದ ಎಲ್ಲ ಜನಗಳು ಇದಕ್ಕೆ ಬರಲೇಬೇಕು. ನಾವು ದಯಮಾಡಿಸಿ ಗಟ್ಟಿಯಾಗ ನಾವು ಅಲ್ಲೇ ಇರ್ತೀವಿ, ನಾವು ಕಾರ್ಯಕ್ರಮ ಭಾಗವಹಿಸ್ತೀವಿ. ಅದಕ್ಕೆ ನೀವೆಲ್ಲ ಗಜೇಂದ್ರ ಭಾಗದ ಸುತ್ತ ಎಲ್ಲ ಹಳ್ಳಿ ಜನಗಳು ಈ ಕಾರ್ಯಕ್ರಮ ವಿಶೇಷವಾಗಿ ಬರಬೇಕು, ಇದಕ್ಕೆ ಶೋಭೆಯನ್ನು ತರಬೇಕು. ಇದು ನಮ್ಮ ಕಾರ್ಯಕ್ರಮ, ಇದು ನಿಮ್ಮದು ಕಾರ್ಯಕ್ರಮ, ಎಲ್ಲರ ಸಂಬಂಧಪಟ್ಟಂಥ ಕಾರ್ಯಕ್ರಮ. ಯಾಕಂದ್ರೆ ಸಂಗೀತದಿಂದ ಮನುಷ್ಯನಿಗೆ ಎಲ್ಲ ರೋಗ ನಿವಾರಣೆ ಆಗ್ತವೆ. ಅದಕ್ಕೆ ನಮ್ಮ ಈ ಕ್ರಾಂತಿ ಜೈ ಭೀಮ್ ಕಾರ್ಯಕ್ರಮ ನಡೆಸುವಂಥ ಮುಖಾಂತರವಾಗಿ ಈ ಉತ್ತರ ಕರ್ನಾಟಕದ ಅದ್ದೂರಿ ಈ ಗಾಯನ ಸ್ಪರ್ಧೆ ಕಾರ್ಯಕ್ರಮವಾಗಿ ನಮ್ಮ ನಾಡಿನ ಜನಕ್ಕೆ ಶುಭ ಆಗಲಿ, ಒಳ್ಳೆಯದನ್ನು ಉದ್ದೇಶದ ಕಾರ್ಯಕ್ರಮ ಮಾಡ್ತದೆ. ಯಾಕಂದ್ರೆ ಮನುಷ್ಯನಿಗೆ ಯಾವುದೇ ರೋಗ ಇರಲಿ, ರೋಗ ಕಳೀಲಿಕ್ಕೆ ಸಂಗೀತ ಬೇಕು. ಯಾವುದೇ ವೈದ್ಯನಿಗೆ ಆರಾಮಾಗಿರ್ತಕ್ಕಂಥ ರೋಗ ಇತ್ತಂದ್ರೆ ಅದು ಸಂಗೀತ ನಿವಾರಣೆ ಆಗುತ್ತೆ. ಅಂಥ ಶ್ರೇಷ್ಠ ಸಂಗೀತ ಕಾರ್ಯಕ್ರಮ ನಾಳೆ 29 ತಾರೀಕು ದುರ್ಗಾದೇವಿ ಬೈಲಿನೊಳಗೆ ಅದ್ದೂರಿಯಾಗಿ ನಡೀತದೆ. ಅದಕ್ಕೆ ಸಂಗೀತ ವಿಶೇಷವಾದಂಥ ಶಕ್ತಿ ಸಂಗೀತವಾಗಿದೆ. ಅಂಥ ಶ್ರೇಷ್ಠವಂಥ ಕಲಾಕಾರರು, ಗಾಯಕರು ಬರ್ತಾ ಇದ್ದಾರೆ. ಯಾಕಂದ್ರೆ ಸಂಗೀತ ಒಂದೊಂದು ರಾಗದ ಒಂದೊಂದು ಶಕ್ತಿ ಇದೆ, ಒಂದೊಂದು ರಾಗದ ಒಂದು ಶಕ್ತಿ ಐತಿ. ಅದಕ್ಕೆ ನೀವಲ್ಲಿ ಈಗ ದೀಪಕ್ಕೆ ರಾಗ ಹಾಡಿಬಿಟ್ಟು ಚಕ್ಕ ದೀಪ ಹತ್ತುತ್ತೆ.
ಇಂಥ ಶಕ್ತಿ ಐತೆ. ಮತ್ತು ಜೀವನ್ಪುರ ರಾಗ ಸತ್ತು ಜೀವ ಬದುಕುತ್ತೆ, ಜೀವನ್ಪುರ ರಾಗ ಹಾಡಿದರೆ. ಇಂಥ ವಿಶೇಷವಾದ ಸಂಗೀತ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಾಡಿನ ಜನತೆ ಇದಕ್ಕೆ ವಿಶೇಷವಾದ ಆಸಕ್ತಿ ವಹಿಸಿ ಬಂದು ಇದನ್ನು ಕೇಳಿ ಪುನೀತರಾಗಬೇಕು. ಇದು ಒಂದೊಂದು ಸಂಗೀತ ಕಾರ್ಯಕ್ರಮಕ್ಕೆ ಇದು ಯಾಕಂದ್ರೆ ನಮ್ಮ ಸಂವಿಧಾನ ಬರೆದಂಥ ನಮ್ಮ ಜೈ ಭೀಮ್ ಅಂಬೇಡ್ಕರ್ ಅವರ ವಿಶೇಷವಾದ ನಾಮದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದೆಲ್ಲ ನಮ್ಮ ಕಾರ್ಯಕ್ರಮ, ಎಲ್ಲರಿಗೂ ಸಂಬಂಧಪಟ್ಟಂಥ ಕಾರ್ಯಕ್ರಮ, ನಮ್ಮದು ನಿಮ್ಮದು ನಮ್ಮೆಲ್ಲ ಸಂಬಂಧಪಟ್ಟಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಿಶೇಷ ಬರ್ರಿ, ಮ್ಯಾಲೆ ತೊಗೊಂಬರ್ರಿ, ಯಾರು ತಪ್ಪಿಸ್ಬಾರ್ದು. ತಪ್ಪಿಸ್ದಂಗೆ ಸುತ್ತಮುತ್ತ ಎಲ್ಲ ನೂರಾರು ಗ್ರಾಮ ಜನಗಳು ಇದಕ್ಕೆ ಆಸಕ್ತಿ ವಹಿಸಿ ಬಂದು ನಿಮ್ಮಿರ್ತಕ್ಕಂಥ ಎಲ್ಲ ರೋಗಗಳು ಕಳ್ಕೊಂಡು ನೀವೆಲ್ಲ ಪುನೀತರಾಗಬೇಕು. ಇವತ್ತು ಭಾಳ ಕಷ್ಟಪಟ್ಟು ನಮ್ಮ ಗಜೇಂದ್ರ ಮಹಾನಗರದ ಎಲ್ಲ ಈ ಕಾರ್ಯಕ್ರಮದ ರೂವಾರಿಗಳು ವಿಶೇಷವಾದ ಕಾರ್ಯಕ್ರಮ ವಿಶೇಷವಾದ ಆಸಕ್ತಿ ವಹಿಸಿ ನಮ್ಮ ಜನಕ್ಕೆ, ನಮ್ಮ ಭಾಗದೊಳಗೆ ಎಲ್ಲದಕ್ಕೂ ವಿಶೇಷವಾದ ಆಸಕ್ತಿ ಬರಲಿ, ಜನಗಳಿಗೆ ಒಳ್ಳೆಯದಾಗ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದಕ್ಕೆ ಈ ಗಾನಕೋಗಿಲೆ ಈ ಸೀಸನ್ಗೆ ಯಾರು ತಪ್ಪಿಸಬಾರ್ದು. ಉತ್ತರ ಕರ್ನಾಟಕದ ಅದ್ದೂರಿ ಕಾರ್ಯಕ್ರಮ ಇದು, ವಿಶೇಷವಾದ ಕಾರ್ಯಕ್ರಮ. ದೊಡ್ಡ ಕಲಾಕಾರರು, ಸಿನಿಮಾ ರಂಗದವರು, ಸಂಗೀತ ಕಾರ್ಯಕ್ರಮದ ಕ್ಷೇತ್ರ ಇರ್ತಕ್ಕಂಥ ಅದ್ದೂರಿ ದೊಡ್ಡ ಮಹಾನ್ ಮಹಾನ್ ಕಲಾಕಾರ ಬರ್ತಾರೆ. ಅವ್ರು ನೋಡೋದೊಂದು ಪುಣ್ಯ, ಅವ್ರು ನೋಡೋದೊಂದು ಪುಣ್ಯ, ಅವ್ರ ಸಂಗೀತ ಕೇಳೋದೊಂದು ಪುಣ್ಯ. ಅದಕ್ಕೆ ನೀವು ಯಾರು ತಪ್ಪಿಸ್ದಂಗೆ ನೀವು ಈ ಕಾರ್ಯಕ್ರಮ ಬರಬೇಕು. ನಾವು ಬರ್ತೀವಿ, ನಾವು ಇರ್ತೀವಿ, ನಾವು ಉದ್ಘಾಟನೆ ಮಾಡ್ತೀವಿ. ನೀವೆಲ್ಲ ಬಂದು ಈ ಕಾರ್ಯಕ್ರಮ ಬಂದು ಭಾಗವಹಿಸಿ ಹೆಚ್ಚಿನ ಮೇಲೆ ತರ್ತಕ್ಕಂಥ ವಿಷಯ ನೀವು ಮಾಡ್ತಿರ್ತಕ್ಕಂಥ ನನಗೆ ಭಾಳ ಸಂತೋಷ ಆಗಿದೆ. ನೀವು ತಪ್ಪದಂಗೆ ನಾವಿರ್ತೀವಿ, ನೀವು ತಪ್ಪ ಬರಬೇಕಂತ ಮತ್ತೆ ಸಂದೇಶ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.